ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ! ರಕ್ಷಣಾ ವೇದಿಕೆ ಗುಡುಗಿದರೆ, ರಕ್ಷಣಾ ವೇದಿಕೆ ಗುಡುಗಿದರೆ ಬೇಕೇ ಬೇಕು.
ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಾಗೆ 25-30 ವರ್ಷದಿಂದ ಟಿ. ಎ. ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ನಾಡು, ನುಡಿ, ನೆಲ, ಜಲ, ಸಂಸ್ಕೃತಿ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದೆ. ಈ ನಾಮಫಲಕದ ವಿಚಾರದಲ್ಲಿ ಸರ್ಕಾರ 60% ಕನ್ನಡದಲ್ಲಿ, 40% ಅನ್ಯ ಭಾಷೆಯಲ್ಲಿ ಹಾಕಲಿಕ್ಕೆ ಅವಕಾಶ ಕೊಟ್ಟಿದೆ, ಆದೇಶ ಹೊರಡಿಸಿದೆ, ಕಾನೂನಲ್ಲಿ ಕೂಡ ಇದೆ. ಇದನ್ನು ಪಾಲಿಸದೇ ಇದ್ದಂಥ ಏನು ಉದ್ಯಮಿಗಳು, ಅಂಗಡಿ ಮುಗ್ಗಟ್ಟುಗಳಿಗೆ ಇದೇ ತಿಂಗಳ 27ನೇ ತಾರೀಕು ಬುಧವಾರ ನಾವು ಬೆಂಗಳೂರಿನಲ್ಲಿ ದೊಡ್ಡ ಮೆರವಣಿಗೆ ಅನುಮತಿ ತಗೊಂಡು ಇಟ್ಕೊಂಡಿದ್ವಿ. ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಅವರ ಒಂದು ಸಂಘಟಿಗರು, ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಸಾವಿರಾರು ಜನ. ಅಲ್ಲಿ ನಮಗೆ ಮೆರವಣಿಗೆ ಮಾಡಲಿಕ್ಕೆ ಅವಕಾಶ ಕೊಡದೆ ಮೆರವಣಿಗೆಗಿಂತ ಮೊದಲೇ ಒಂದು ಬಂಧನ ಮಾಡಿರ್ತಾರೆ. ಆಗ ಆಕ್ರೋಶಗೊಂಡ ಕಾರ್ಯಕರ್ತರು ನಾಮಫಲಕಗಳನ್ನು ತೆರವುಗೊಳಿಸೋದು, ಮಸಿ ಬಳಿತಕ್ಕಂಥದ್ದು, ಕನ್ನಡ ಇಲ್ಲದೆ ಇರ್ತಕ್ಕಂಥ ನಾಮಫಲಕ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಆ ಸಂದರ್ಭದಲ್ಲಿ ಅದನ್ನು ಈ ಸರ್ಕಾರ ಆ ವಿಚಾರವನ್ನು ಎತ್ಕೊಂಡು ಆಸ್ತಿ ಪಾಸ್ತಿಗಳನ್ನು ಹಾಳು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸ್ವಾಮಿ, ನಾವು ಕೇಳ್ತಾ ಇದ್ದೀವಿ, ಕನ್ನಡ ವಿರೋಧಿ ಉದ್ಯಮಿಗಳ ನಾಮಫಲಕಗಳು ಕನ್ನಡ ಇಲ್ಲದೆ ಇರ್ತಕ್ಕಂಥದ್ದು ನಿಮಗೆ ಆಸ್ತಿ ಆದರೆ ಕನ್ನಡಿಗರು ನಿಮಗೇನು? ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರು ನಿಮಗೇನು ಅಂತಕ್ಕಂಥದ್ದು ಪ್ರಶ್ನೆ. ನೀವು ಅವರ ಬೆಂಬಲಕ್ಕೆ ನಿಲ್ತೀರಾ? ಇದೇ ನಾರಾಯಣಗೌಡರಿಗೆ ಅವತ್ತಿನ ದಿನ ಮುಂಬೈನಿಂದ ಬೆದರಿಕೆ ಕರೆ ಬಂದಿದೆ, ಕೊಲೆ ಬೆದರಿಕೆ. ಒಬ್ಬ ಪೊಲೀಸ್ ಸಿಬ್ಬಂದಿ ಕೂಡ ನಾರಾಯಣಗೌಡರ ಕಾವಲಿಗಿರ್ಲಿಲ್ಲ, ಅವ್ರ ಮನೆ ಹತ್ರ ಇರಲಿಲ್ಲ. ಅದೇ ಮಾಲ್ ಆಫ್ ಏಷ್ಯಾದಲ್ಲಿ ನೂರಾರು ಪೊಲೀಸ್ ಸಿಬ್ಬಂದಿಗಳನ್ನು ಹಾಕಿದ್ದೀರಾ. ಯಾಕೆ ಸ್ವಾಮಿ? ಹಣ ಇದ್ದವರಿಗೆ ಮಾತ್ರ ನಮ್ಮ ಪೊಲೀಸ್ ಇಲಾಖೆ ಇರೋದಾ? ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ? ಈ ಕೂಡಲೇ 28ನೇ ತಾರೀಕು ಫೆಬ್ರವರಿವರೆಗೆ ನಾವು ಗಡುವು ಕೊಟ್ಟಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಗಡುವು ಕೊಟ್ಟಿದ್ದಾರೆ, ಅದು ಸರ್ಕಾರನೂ ಒಪ್ಪಿದೆ, ಅಧಿಕಾರಿಗಳು ಒಪ್ಪಿದ್ದೀರಾ. 28ನೇ ತಾರೀಕು ನಂತರ ನಾಮಫಲಕಗಳಲ್ಲಿ 60% ಕನ್ನಡ ಇಲ್ಲದೆ ಹೋದರೆ ಮೊನ್ನೆ ಬುಧವಾರ ಏನು ಪ್ರತಿಭಟನೆ ಮಾಡಿದ್ವಿ ಅದನ್ನು ಅದಕ್ಕಿಂತ ಹೆಚ್ಚಾಗಿ ಪ್ರತಿಭಟನೆ ಮಾಡ್ತೀವಿ. ಈ ಕೂಡಲೇ ನಾರಾಯಣಗೌಡರನ್ನ ಬಂಧನ ಮುಕ್ತಗೊಳಿಸ್ತಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ಎಸ್.
ಮಂಜುನಾಥ್ ಎಸ್ ಪಟೇಲ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ.
ಹೌದಣ್ಣ.
ಅಯ್ಯಯ್ಯೋ! ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ರಕ್ಷಣಾ ವೇದಿಕೆ ಗುಡುಗಿದರೆ, ರಕ್ಷಣಾ ವೇದಿಕೆ ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ.
ಗೆಲ್ಲೋವರೆಗೂ ಹೋರಾಟ.
ಎಲ್ಲೇ ತನಕ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲೇ ತನಕ.